ಅದ್ವೈತ ತತ್ವ ಅಂತಂದ್ರೆ ಹಾಗಾದ್ರೆ ಹಾಗಾದ್ರೆ ಭಕ್ತಿಗೆ ಎಲ್ಲಿ ಸ್ಥಾನ? ಅದ್ವೈತ ತತ್ವದಲ್ಲಿ ಭಕ್ತಿಗೆ ಸ್ಥಾನ ಇದೆಯಾ ಅಂತಂದ್ರೆ ಇದ್ದೇ ಇದೆ. ಖಂಡಿತವಾಗಿಯೂ ಇದಕ್ಕೂ ಒಂದು ಸ್ಥಾನ ಅನ್ನೋದು ಖಂಡಿತವಾಗಿಯೂ ಇದ್ದೇ ಇದೆ. ಅದನ್ನು ಸಹ ವಿಶೇಷವಾಗಿ ಇನ್ನೂ ಸ್ವಾರಸ್ಯವಾಗಿ ಹೇಳಬೇಕು ಅಂತಂದ್ರೆ, ಅದ್ವೈತ ತತ್ವವನ್ನು ಒಪ್ಪಿಕೊಂಡ್ರೆ ಮಾತ್ರ ನಿಜವಾದಂತಹ ಅಹೇತುಕವಾದಂತಹ ಭಕ್ತಿಯನ್ನು ನಾವು ಪ್ರತಿಪಾದನೆ ಮಾಡುವುದಕ್ಕೆ ಸಾಧ್ಯ ಆಗುತ್ತೆ. ಹೇಗೆ ಅಂತಂದ್ರೆ, ಅದಕ್ಕೆ ಹಿಂದಿನವರು ಗ್ರಂಥದಲ್ಲಿ ಹೇಳಿದ್ದಾರೆ ಏನು ಅಂತ ಕೇಳಿದ್ರೆ, ಲೋಕದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನ ಮೇಲೆ ಎಲ್ಲರಿಗಿಂತ ಹೆಚ್ಚಿನ ಪ್ರೀತಿ ಇರುತ್ತೆ. ಬೇರೆ ವಸ್ತುಗಳ ಮೇಲೆ ಅಥವಾ ಬೇರೆ ವ್ಯಕ್ತಿಗಳ ಮೇಲೆ ಇರುವಂತಹ ಪ್ರೀತಿ ಯಾವುದರಿಂದ ಬಂತು ಅಂತಂದ್ರೆ, ಆ ವ್ಯಕ್ತಿಯಿಂದ ಇವನಿಗೆ ಸುಖ ಸಿಗ್ತಾ ಇದೆ, ಇವನಿಗೆ ಸುಖ ಬೇಕಾಗಿದೆ, ಇವನ ಆತ್ಮ ಅಂದ್ರೆ ಇವನಿಗೆ ತುಂಬಾ ಪ್ರಿಯವಾದ್ರಿಂದ ಈ ಆತ್ಮವು ಸುಖವಾಗಿರ್ಬೇಕು, ತಾನು ಸುಖವಾಗಿರ್ಬೇಕು ಅನ್ನುವಂತಹ ಇಚ್ಛೆ ಇದೆ. ತನಗೆ ಬೇಕಾದಂತಹ ಸುಖ ಬೇರೆಯವರಿಂದ ಸಿಗ್ತಾ ಇದೆ, ಹಾಗಾಗಿ ಬೇರೆಯವರ ಮೇಲೆ ಪ್ರೀತಿ ಅನ್ನುವುದು ನಮಗೆ ಮನುಷ್ಯನಿಗಿರುತ್ತೆ. ಅಂದ್ರೆ ಏನಾಯಿತು, ಬೇರೆಯವರ ಮೇಲಿರುವಂತಹ ಪ್ರೀತಿ ಏನಿದೆಯೋ ಅದು ತನ್ನ ಮೇಲೆ ತನಗಿರುವಂತಹ ಪ್ರೀತಿಯಿಂದ ಬಂದಿರುವಂತಹದ್ದು, ಅದು ವಾಸ್ತವವಾಗಿ ಬಂದಿರುವಂತಹದ್ದು. ತನಗಿಂತ ಭಿನ್ನವಾದ ವಸ್ತುವಿನ ಮೇಲೆ ಬಂದಿರುವಂತಹ ಪ್ರೀತಿ ತನ್ನ ಮೇಲೆ ತನಗಿರುವಂತಹ ಪ್ರೀತಿಯ ಅಧೀನವಾಗಿ ಬಂತು. ಅದನ್ನೇ ಇದು ಬರೀ ನಾವು ಹೇಳ್ತಿರುವುದಲ್ಲ, ಇದನ್ನು ಉಪನಿಷತ್ತೇ ಸ್ವತಃ ಹೇಳ್ತಾ, ಆತ್ಮನಸ್ತು ಕಾಮಾಯ ಸರ್ವಂ ಪ್ರಿಯಂ ಭವತಿ, ನವಾರೇ ಪತ್ಯುಃ ಕಾಮಾಯ ಪತಿಃ ಪ್ರಿಯೋ ಭವತಿ, ಆತ್ಮನಸ್ತು ಕಾಮಾಯ ಪತಿಃ ಪ್ರಿಯೋ ಭವತಿ ಅಂತ ಹೀಗೆಲ್ಲ ಅನೇಕ ವಿಧವಾದ ವಿಷಯಗಳನ್ನು ಅಲ್ಲಿ ಹೇಳಿದ್ದಾರೆ. ಅಂದ್ರೆ ಆತ್ಮನಸ್ತು ಕಾಮಾಯ ಸರ್ವಂ ಪ್ರಿಯಂ ಭವತಿ. ಬೇರೆ ವಸ್ತು ನಮಗೆ ಯಾಕೆ ಪ್ರಿಯವಾಗ್ತಾ ಇದೆ ಅಂತಂದ್ರೆ ಅದರಿಂದ ನಮಗೆ ಸಿಗುವಂತಹ ಫಲ ಒಂದಿದೆ, ಅದರಿಂದ ನಮಗೆ ಸುಖವು ಸಿಗುತ್ತೆ. ಅದೇ ಅದರಿಂದ ನಮಗೆ ಸುಖ ಸಿಕ್ಕಲ್ಲ ಅಂದ್ರೆ ಅದರ ಮೇಲೆ ನಮಗೆ ಪ್ರೀತಿ ಬರುವುದಿಲ್ಲ. ಅದರಿಂದ ನಮ್ಮ ಮೇಲೆ ನಮಗೆ ಅಪಾರವಾದಂತಹ ಪ್ರೀತಿ ಇದೆ, ಪ್ರತಿಯೊಬ್ಬನಿಗೂ ತನ್ನ ಮೇಲೆ ತನಗೆ ಅಪಾರವಾದಂತಹ ಪ್ರೀತಿ ಇರುತ್ತೆ. ಆ ಒಂದು ಪ್ರೀತಿಯಿಂದ ನಾನು ಸುಖವಾಗಿರಬೇಕು ಅನ್ನುವಂತಹ ಇಚ್ಛೆ ಇರುತ್ತೆ. ಆ ಸುಖವು ಯಾವ ವಸ್ತುವಿನಿಂದ ಅಥವಾ ಯಾವ ವ್ಯಕ್ತಿಯಿಂದ ನಮಗೆ ಸಿಗುತ್ತೋ ಅದರ ಮೇಲೆ ನಮಗೆ ಪ್ರೀತಿ ಅನ್ನುವುದು ಬರುತ್ತೆ. ಆದ್ದರಿಂದ ಮೊದಲನೇದು ಯಾವುದು ಅಂತಂದ್ರೆ ನಮಗೆ ಮೇಲೆ ನಮಗಿರುವಂತಹ ಒಂದು ಪ್ರೀತಿ. ಅದಕ್ಕೇನು ಕಾರಣ ಅಂತ ಹೇಳಕ್ಕಾಗೋದಿಲ್ಲ, ಅದು ಸ್ವಾಭಾವಿಕ. ನಮ್ಮ ಮೇಲೆ ನಮಗಿರುವಂತಹ ಪ್ರತಿಯೊಬ್ಬ ಜೀವಿಗೂ ಅವನ ಮೇಲೆ ಅವನಿಗಿರುವಂತಹ ಪ್ರೀತಿಗೆ ಇನ್ನೊಂದು ಯಾವುದೂ ಕಾರಣ ಅಲ್ಲ. ಹೇಗೆ ಬೇರೆಯವರು ತನಗಿಂತ ಭಿನ್ನವಾಗಿರುವಂತಹ ವಸ್ತುವಿನ ಮೇಲಿರುವಂತಹ ಪ್ರೀತಿಗೆ ತನ್ನ ಮೇಲಿರುವ ಪ್ರೀತಿ ಕಾರಣವೋ, ಅವನಿಂದ ಇವನಿಗೆ ಸುಖ ಸಿಗುತ್ತೆ, ಆದ್ದರಿಂದ ಅವನ ಮೇಲೆ ಪ್ರೀತಿ ಅನ್ನೋದಿರುತ್ತೋ, ಆ ರೀತಿಯಾಗಿ ತನ್ನ ಮೇಲೆ ತನಗಿರುವಂತಹ ಪ್ರೀತಿಗೆ ಬೇರೆ ಯಾವುದೇ ಕಾರಣ ಇಲ್ಲ. ಅದು ನಮ್ಮ ಆತ್ಮವಾಗಿರುವುದರಿಂದಲೇ ಅದರ ಮೇಲೆ ಅಹೇತುಕವಾದಂತಹ ಒಂದು ಪ್ರೀತಿ. ಅಂದ್ರೆ ಅಲ್ಲಿಗೇನಾಯಿತು, ಸ್ವಚ್ಛವಾದ ಅಹೇತುಕವಾದ ಯಾವುದೇ ಕಾರಣವಿಲ್ಲದ ನಿರುಪಾಧಿಕವಾದಂತಹ ಒಂದು ಪ್ರೀತಿ ಪ್ರತಿಯೊಬ್ಬ ಮನುಷ್ಯನಿಗೂ ಯಾರ ಮೇಲಿರುತ್ತೆ ಅಂದ್ರೆ ತನ್ನ ಮೇಲೇನೆ ಇರುತ್ತೆ. ತನಗಿಂತ ಭಿನ್ನವಾಗಿರುವ ವಸ್ತುವೋ ವ್ಯಕ್ತಿಯೋ ಯಾರು ಬೇಕಾದರೂ ಆಗಲಿ ಅವರ ಮೇಲಿರುವಂತಹ ಪ್ರೀತಿ ಅನ್ನೋದು ಇದರ ಅಧೀನ. ಇದಿರುವುದರಿಂದ ಅದು ಬಂತು, ಇದಿಲ್ಲ ಅಂದ್ರೆ ಅದು ಬರ್ತಿರ್ಲಿಲ್ಲ.
ಆದ್ದರಿಂದ ಇದನ್ನೇ ಉಪನಿಷತ್ತು ಹೇಳ್ತಾ ಇದೆ, ಆತ್ಮನಸ್ತು ಕಾಮಾಯ ಸರ್ವಂ ಪ್ರಿಯಂ ಭವತಿ ಅಂತ. ಇಲ್ಲಿ ಭಗವಂತ ಅದೇ ಇಂತಹ ಒಂದು ಈ ಭಕ್ತಿ ಅಂತಂದ್ರೆ ಒಂದು ಆ ವಿಶೇಷವಾದಂತಹ ಒಂದು ಅತ್ಯಂತ ಉತ್ಕೃಷ್ಟವಾದಂತಹ ಒಂದು ಪ್ರೀತಿ, ಅದು ಭಕ್ತಿ ಅಂತಂದ್ರೆ. ಅಲ್ಲಿಗೆ ಈ ಒಂದು ಅತ್ಯಂತ ಉತ್ಕೃಷ್ಟವಾದ ಸ್ವಚ್ಛವಾದಂತಹ ಒಂದು ಭಕ್ತಿ ಅನ್ನೋದು ಯಾವಾಗ ಬರುತ್ತೆ ಅಂತಂದ್ರೆ ಆ ಭಗವಂತ ತನ್ನ ಸ್ವರೂಪಿಯೇ ಆಗಿದ್ದಾಗ ಆ ಒಂದು ಪ್ರೀತಿ ಅನ್ನೋದು ಬರುತ್ತೆ. ಅದಕ್ಕೆ ನಾವು ನೋಡಬಹುದು ಗೀತೆಯಲ್ಲಿ, ಚತುರ್ವಿಧ ಭಜಂತೆ ಮಾಂ ಜನ ಸುಕೃತಿನೋರ್ಜುನ ಆರ್ತೋ ಜಿಜ್ಞಾಸುರರ್ಥಾರ್ಥಿ ಜ್ಞಾನಿ ಚ ಭರತರ್ಷಭ ಅಂತ ಭಗವಂತ ಹೇಳಿ, ಆ ನಾಲ್ಕು ಜನರಲ್ಲಿ ಅಂದ್ರೆ ನಾಲ್ಕು ವಿಧವಾದ ಭಕ್ತ ಜನರಿದ್ದಾರೆ, ಇವರಲ್ಲಿ ಜ್ಞಾನಿಗಳಾಗಿರ್ ತೇಷಾಂ ಜ್ಞಾನಿ ನಿತ್ಯಯುಕ್ತ ಏಕಭಕ್ತಿರ್ ವಿಶಿಷ್ಯತೆ ಅಂತ ಹೇಳಿ ಭಗವಂತ ಆಮೇಲೆ ಇನ್ನೊಂದು ಮಾತನ್ನು ಹೇಳ್ತಾನೆ. ಯಾಕೆ ಈ ರೀತಿಯಾಗಿ ಉಳಿದವರಿಗಿಂತಲೂ ಜ್ಞಾನಿಯಾಗಿರ್ತಕ್ಕಂತಹ ಭಕ್ತ ನನಗೆ ಅತ್ಯಂತ ಪ್ರಿಯ, ಹೆಚ್ಚಿನ ಪ್ರೀತಿ ನನಗೆ ಅವನ ಮೇಲೆ ಇದೆ ಅಂತ ಹೇಳ್ತಾನೆ ಭಗವಂತ. ಇವನ ಎಲ್ಲರಿಗೆ ಉಳಿದವರಿಗಿಂತ ಇವನು ಉತ್ಕೃಷ್ಟ ಅಂತ ಹೇಳಿದ್ದಾನೆ. ಯಾಕೆ ಅಂತ ಕೇಳಿದ್ರೆ ಅಲ್ಲಿ ಭಗವಂತ ಹೇಳುವಾಗ ತೇಷಾಂ ಜ್ಞಾನಿ ನಿತ್ಯಯುಕ್ತ ಏಕಭಕ್ತಿರ್ ವಿಶಿಷ್ಯತೆ ಪ್ರಿಯೋ ಹಿ ಜ್ಞಾನಿನೋತ್ಯರ್ಥಂ ಅಹಂ ಸಚ ಮಮ ಪ್ರಿಯ ಉದಾರ ಸರ್ವ ಏವೈತೆ ಜ್ಞಾನಿ ತ್ವಾತ್ಮ ಇವ ಮೇ ಮತಂ. ಜ್ಞಾನಿಯಾಗಿರ್ತಕ್ಕಂಥವನು ನನ್ನ ಆತ್ಮವೇ ಆಗಿದ್ದಾನೆ, ಆದ್ದರಿಂದಲೇ ಇವನ ಮೇಲೆ ನನಗಿನ್ನೂ ಹೆಚ್ಚಿನ ಪ್ರೀತಿ, ಅವನಿಗೂ ನನ್ನ ಮೇಲೆ ಅಹೇತುಕವಾದಂತಹ ಒಂದು ಪ್ರೀತಿ. ಜ್ಞಾನಿಗೂ ಭಗವಂತನ ಮೇಲೆ ಅಹೇತುಕವಾದ ಒಂದು ಪ್ರೀತಿ ಇದೆ, ಭಗವಂತನಿಗೂ ಅವನ ಮೇಲೆ ಅಹೇತುಕವಾದಂತಹ ಒಂದು ಪ್ರೀತಿ. ಯಾಕೆ ಅಂತಂದ್ರೆ ತನ್ನ ಆತ್ಮಸ್ವರೂಪವೇ ಅವನು. ಅಂದ್ರೆ ಉಳಿದವರು ಆತ್ಮಸ್ವರೂಪವೇ ಆಗಿದ್ದಾರೆ, ಆದರೆ ಅವರಿಗೆ ಅಜ್ಞಾನ ಇದೆ, ಅಜ್ಞಾನ ಇನ್ನೂ ಹೋಗಿಲ್ಲ. ಆದ್ರಿಂದ ಇನ್ನೂ ಆ ಭೇದ ವ್ಯಾವಹಾರಿಕವಾಗಿ ಆ ಭೇದ ಅನ್ನೋದು ಇದ್ದೇ ಇದೆ. ಜ್ಞಾನಿಗೆ ಜ್ಞಾನ ಬಂದಾಯಿತಾದ್ರಿಂದ ಅಲ್ಲಿನ್ನು ಭೇದ ಅನ್ನೋದಿಲ್ಲ. ಆದ್ರಿಂದ ಅಲ್ಲಿಗೇನಾಯಿತು ಅಂತಂದ್ರೆ ಆ ಒಂದು ಆತ್ಮಸ್ವರೂಪವಾಗಿದ್ರೆ ಮಾತ್ರ ನಿಜವಾದಂತಹ, ಅಂದ್ರೆ ಬೇರೆ ಅದ್ರ ಮೇಲೆ ಭಕ್ತಿ ಭಿನ್ನವಾಗಿದ್ರೆ ಭಕ್ತಿ ಇಲ್ಲ ಅಂತಲ್ಲ, ಅದು ಇದ್ದೇ ಇದೆ. ಭಿನ್ನವಾಗಿದ್ರೆ ಅದ್ರ ಈಗ ಹೇಳಿದಂತೆ ಆ ಭಕ್ತಿ ಅನ್ನೋದು ಇದ್ದೇ ಇದೆ, ಪ್ರೀತಿ ಅನ್ನೋದು ನಮಗಿಂತಲೂ ಭಿನ್ನವಾದ ವಸ್ತುವಿನ ಮೇಲೆ ಇದ್ದೇ ಇದೆ. ಆದರೆ ಅದು ನೇರವಾಗಿ ಬಂದಿರುವಂತಹದ್ದಲ್ಲ, ನಮ್ಮ ಮೇಲೆ ನಮಗಿರುವಂತಹ ಪ್ರೀತಿಯ ಅಧೀನ. ಅಂದ್ರೆ ಅದಕ್ಕೆ ಎರಡನೇ ಸ್ಥಾನ. ಮೊದಲನೇ ಸ್ಥಾನ ಯಾವುದಕ್ಕೆ ಅಂತಂದ್ರೆ ನಮ್ಮ ಮೇಲೆ ನಮಗಿರುವಂತಹ ಒಂದು ಪ್ರೀತಿಗೆ. ಅದೇ ರೀತಿ ಈ ರೀತಿಯಾಗಿ ಆ ಉತ್ಕೃಷ್ಟವಾದಂತಹ ಒಂದು ಭಕ್ತಿ ಯಾವಾಗ ಬರುತ್ತೆ ಅಂತಂದ್ರೆ ನಮ್ಮ ಮೇಲೆ ನಮ್ಮ ಸ್ವರೂಪವಾಗಿದ್ದರೆ ಮಾತ್ರ ಅಹೇತುಕವಾದಂತಹ ಒಂದು ಪ್ರೀತಿಯು ನಮಗೆ ಬರುವುದಕ್ಕೆ ಸಾಧ್ಯ. ಅಂತಹ ಅಹೇತುಕವಾದಂತಹ ಪ್ರೀತಿಯ ರೂಪವಾಗಿರ್ತಕ್ಕಂತಹ ಭಕ್ತಿ ಅನ್ನೋದು ಭಗವಂತನು ನಮ್ಮ ಮೇಲೆ ನಮ್ಮ ಆತ್ಮಸ್ವರೂಪವಾಗಿ ಇದ್ದಾಗ ಮಾತ್ರ, ಅಂದರೆ ಒಂದೇ ಚೈತನ್ಯವಾಗಿದ್ದು ಪಾರಮಾರ್ಥಿಕವಾಗಿ ಒಂದೇ ಸ್ವರೂಪವಾಗಿದ್ದರೂ ವ್ಯಾವಹಾರಿಕವಾಗಿ ಆ ಒಂದು ಭೇದ. ಅಂದರೆ ಯಾಕೆಂತಂದ್ರೆ ಇಲ್ಲಿ ಪುನಃ ಇನ್ನೊಂದು ವಿಷಯ ಏನು, ನಮ್ಮ ಆತ್ಮಸ್ವರೂಪವೂ ಆಗಿರಬೇಕು. ಹಾಗಂತ ಹೇಳಿ ಭಕ್ತಿಯನ್ನು ನಾವು ಮಾಡಬೇಕು ಅಂತಂದ್ರೆ ಒಂದು ಅಂಶದಲ್ಲಿ ಭೇದವೂ ಸಹ ಸ್ವಲ್ಪ ಇರಬೇಕು. ಅಂದ್ರೆ ಅದು ನಿಜವಾಗಿಯೇ ಇರಬೇಕು ಅಂತಲ್ಲ, ಕಲ್ಪಿತವಾಗಿ ಒಂದು ಅಂಶದಲ್ಲಿ ಭೇದವೂ ಇರಬೇಕು. ಆವಾಗಲೇ ಅವನು ಭಗವಂತ ನಾವು ಭಕ್ತ ಅನ್ನುವುದು ಆಗುತ್ತೆ. ಅಲ್ಲಿಗೆ ಆ ಔಪಾಧಿಕವಾದಂತಹ ಭೇದ ಇರುವುದರಿಂದ ಅವನು ಭಗವಂತ ನಾವು ಭಕ್ತರು.
ನಾವು ಅವನ ಮೇಲೆ ಭಕ್ತಿಯನ್ನು ಇಟ್ಟುಕೊಂಡಿರುವುದು ಅನ್ನುವುದು ಆಗುತ್ತೆ. ಮತ್ತು ಉತ್ಕೃಷ್ಟ, ಆ ಭಕ್ತಿ ಅನ್ನೋದು ಉತ್ಕೃಷ್ಟವಾಗಬೇಕು ಅಂತಂದ್ರೆ ಭಗವಂತ ನಮ್ಮ ಆತ್ಮಸ್ವರೂಪಿ ಆಗಿದ್ದಾನೆ, ಆಗಿರಬೇಕು. ಹಾಗಾಗಿ ನಮ್ಮ ಆತ್ಮಸ್ವರೂಪಿಯೇ ಭಗವಂತ ಆಗಿರುವುದರಿಂದ ಅಹೇತುಕವಾದಂತಹ ಉತ್ಕೃಷ್ಟವಾದಂತಹ ಭಕ್ತಿಯನ್ನ ನಾವು ನಿಜವಾಗಲೂ ಈ ಒಂದು ಅದ್ವೈತ ತತ್ವವು, ಶಂಕರರು ಉಪದೇಶ ಮಾಡಿರ್ತಕ್ಕಂತಹ ಈ ಒಂದು ಅದ್ವೈತ ತತ್ವದಲ್ಲೇ ನಿಜವಾಗಲೂ ಭಕ್ತಿ ಮಾರ್ಗಕ್ಕೆ ನಾವು ಒಂದು ಸಾರ್ಥಕತೆಯನ್ನು ವಿಶೇಷವಾಗಿ ಉತ್ಕೃಷ್ಟವಾಗಿ ನಾವು ಹೇಳುವುದಕ್ಕೆ ಸಾಧ್ಯ ಆಗುತ್ತೆ. ಬೇರೆದ್ರಲ್ಲಿ ಅಂದ್ರೆ ಭಿನ್ನವ ಅಂತ ಹೇಳಿದಾಗ ಹೇಳಲಿಕ್ಕೆ ಆಗುವುದಿಲ್ಲ ಅಂತಿಲ್ಲ, ಹೇಳ್ಬೋದು, ಆದರೆ ಅದು ಉತ್ಕೃಷ್ಟವಾಗುವುದಿಲ್ಲ. ನಿಜವಾಗಲೂ ಉತ್ಕೃಷ್ಟವಾಗಿ ಹೇಳುವುದು ಈ ಒಂದು ತತ್ವದಲ್ಲಿ ಮಾತ್ರವೇ ಆಗುತ್ತೆ. ಆದ್ದರಿಂದ ಈ ಒಂದು ಅಂದ್ರೆ ಏನಾಯಿತು ಅಲ್ಲಿಗೆ ಯಾಕಂತಂದ್ರೆ ಈ ಅದ್ವೈತ ತತ್ವದಲ್ಲಿ ಭಕ್ತಿಗೆ ಸ್ಥಾನವೇ ಇಲ್ಲ ಅಂತ ಆಗೋಯ್ತಲ್ವಾ ಅಂತ ತುಂಬಾ ಜನರಿಗೆ ಪ್ರಶ್ನೆ ಬರ್ತಾ ಇರುತ್ತೆ. ಆದ್ರೆ ಹಾಗಲ್ಲ, ನಿಜವಾಗಲೂ ಅದಕ್ಕೊಂದು ಸ್ಥಾನ ಅಂತಂದ್ರೆ ಇಲ್ಲೇ ಇರುವುದು. ಉತ್ಕೃಷ್ಟವಾದ ಸ್ಥಾನವನ್ನು ಅದ್ವೈತ ತತ್ವದಲ್ಲಿ ಕೊಟ್ಟಿದ್ದೀವಿ. ಅಂದ್ರೆ ಭಕ್ತಿಗೆ ಒಂದು ಉತ್ಕೃಷ್ಟವಾದ ಸ್ಥಾನ ಸಿಗುವುದೇ ಈ ಪಕ್ಷದಲ್ಲಿ, ಅದ್ವೈತದಲ್ಲಿ. ಆದ್ರಿಂದ ಅಂದ್ರೆ ಇದು ಅಂದ್ರೆ ಒಂದು ವಿಷಯ, ಈ ಥರದ ವಿಷಯ ಹೇಳಿದಾಗ ಏನಾಗುತ್ತೆ ಅಂತಂದ್ರೆ ಕೆಲವರಿಗೆ, ನಾನೇ ಕಡೆಗಳಲ್ಲಿ ಹೇಳ್ತಾ ಇರ್ತೀನಿ, ಈ ಥರದ ವಿಷಯ ಹೇಳಿದಾಗ ಕೆಲವರಿಗೆ ಏನಾಗುತ್ತೆ ಅಂತಂದ್ರೆ ಏನು ಅರ್ಥ ಆಗುವುದಿಲ್ಲ. ಕೆಲವರಿಗೆ ಏನಾಗುತ್ತೆ ಅಂತಂದ್ರೆ ಏನೋ ಸ್ವಲ್ಪ ಅರ್ಥ ಆದ ಹಾಗಿರುತ್ತೆ. ಕೆಲವರಿಗೆ ಏನಾಗುತ್ತೆ ಅಂತಂದ್ರೆ ಸ್ವಲ್ಪ ಅರ್ಥ ಆಗುತ್ತೆ. ಇನ್ನು ಕೆಲವರಿಗೆ ಏನಾಗುತ್ತೆ ಅಂತಂದ್ರೆ ಒಂದಿಷ್ಟು ಅಂದ್ರೆ ಸ್ವಲ್ಪ ಜಾಸ್ತಿ ಚೆನ್ನಾಗಿ ಅರ್ಥ ಆಗಿರುತ್ತೆ. ಕೆಲವರಿಗೆ ಪೂರ್ತಿಯಾಗಿ ಅರ್ಥ ಆಗಿರುತ್ತೆ, ಸ್ಪಷ್ಟವಾಗಿ ಅರ್ಥ ಆಗಿರುತ್ತೆ. ಕೆಲವರಿಗೆ ಸ್ಪಷ್ಟವಾಗಿ ಅರ್ಥ ಆಗುವುದಲ್ಲದೆ ಅದರ ಮೇಲೆ ಇನ್ನೂ ಒಂದಿಷ್ಟು ಪ್ರಶ್ನೆಗಳು, ಜಿಜ್ಞಾಸೆಗಳು ಸಹ ಬರುತ್ತೆ. ಹೀಗೆ ಎಲ್ಲ ಥರದವ್ರು ಜನರು ಇರ್ತಾರೆ ಕೇಳುವಾಗ. ಆದರೆ ನಾನು ಅಂದ್ರೆ ಇನ್ನೂ ಬೇರೆ ಬೇರೆ ಪ್ರಶ್ನೆಗಳು ಸಹ ಇದರ ಮೇಲೆ ನಮಗೆ ಬರ್ಬೋದು, ಜಿಜ್ಞಾಸೆಗಳು ಪ್ರಶ್ನೆಗಳು ಬರ್ಬೋದು. ಆದರೆ ಒಂದ್ಸಲಿ ಹೇಳುವ ಹೊತ್ತಿಗೆ ಆ ಎಲ್ಲ ಪ್ರಶ್ನೆಗಳಿಗೂ ಉತ್ತರವು ಸಹಿತವಾಗಿ ಎಲ್ಲದನ್ನು ಹೇಳಕ್ಕಾಗುವುದಿಲ್ಲ. ಆದ್ದರಿಂದ ಇಷ್ಟು ವಿಚಾರ ಇಲ್ಲಿದೆ. ಹಾಗಾಗಿ ಎಲ್ಲದನ್ನು ಹೇಳುವಂತಹ ವಿಷಯಗಳು ನಮಗೆ ಭಗವದ್ಗೀತೆಯಲ್ಲಿವೆ. ಆದ್ದರಿಂದ ಈ ಒಂದು ಗ್ರಂಥದ ಪಠನವನ್ನು ಪ್ರತಿಯೊಬ್ಬರೂ ಸಹ ವಿಶೇಷವಾಗಿ ಮಾಡಬೇಕು. ತದ್ವಾರ ಎಲ್ಲರೂ ಸಹ ಶ್ರೇಯೋವಂತರಾಗಬೇಕು ಅನ್ನುವಂತಹ ಒಂದು ವಿಷಯವನ್ನ ಈ ಸಂದರ್ಭದಲ್ಲಿ ಹೇಳಬಯಸ್ತಾ ಇದ್ದೇವೆ.
Shri BGS Science and Commerce PU College Sringeri 2025-26ನೇ ಸಾಲಿನ ಪಿಯುಸಿ ವಿಜ್ಞಾನ ಮತ್ತು ವಾಣಿಜ್ಯ ಕೋರ್ಸ್ಗಳಿಗೆ ಪ್ರವೇಶಾತಿ ಆರಂಭವಾಗಿದೆ. ಅತ್ಯುತ್ತಮ ಕ್ಯಾಂಪಸ್, ಸುಸಜ್ಜಿತ ಹಾಸ್ಟೆಲ್, ಕಲ್ಚರಲ್ ಆಕ್ಟಿವಿಟೀಸ್, ಸ್ಪೋರ್ಟ್ಸ್ ಜೊತೆಗೆ ಅತ್ಯಾಧುನಿಕ ವಿಜ್ಞಾನ ಪ್ರಯೋಗಾಲಯ, ಜೆಇಇ, ನೀಟ್, ಕೆಸಿಇಟಿ ತರಬೇತಿ ಒಂದೇ ಸೂರಿನಲ್ಲಿ ಲಭ್ಯ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Shri BGS Science and Commerce PU College Sringeri. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 6360895642, 8431600937.